ಹಾಯ್, ಹಲೋ, ನಮಸ್ತೆ my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ನಾನು ಬೆಳಗ್ಗೆ ಹೊತ್ತು ಈ 25 ಕೆಲಸಗಳನ್ನ ಡೆಫಿನೆಟ್ಲಿ ಮಾಡಬಾರ್ದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ, ಆಯಿತಾ? ಅದ್ರ ಮೊದಲು ಇವತ್ತಂತೂ, ಇವತ್ತಿಂದ ಆ್ಯಕ್ಚುಲಿ ಒಂದು ಬಿಗ್ ಡೇಗೆ ನಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಆ ಬಿಗ್ ಡೇ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಅಂದರೆ ಮನೆ ಗೃಹ ಪ್ರವೇಶದ್ದು ಆಲ್ಮೋಸ್ಟ್ ಡೇಟ್ ಫಿಕ್ಸ್ ಆಗೋದು, ಮತ್ತು ಪುರೋಹಿತರನ್ನ ಬುಕ್ ಮಾಡೋದು, ಮತ್ತು ಮೇಜರ್ಲಿ ಸ್ಯಾರಿ ಶಾಪಿಂಗ್, ಎಷ್ಟು ವೆರೈಟಿ ಸ್ಯಾರಿ ಶಾಪಿಂಗ್ ಮಾಡಿದ್ದೀವಿ ಅದನ್ನೆಲ್ಲ ತೋರಿಸಿದ್ದೀನಿ, ಆಲ್ರೆಡಿ ಆಗಿದೆ. ಮುಂದಿನ ವ್ಲಾಗ್ಸಲ್ಲಿ ಹೇಳ್ತಾ ಹೋಗ್ತೀನಿ. ಎಂಥ ಒಳ್ಳೊಳ್ಳೆ ಕಲೆಕ್ಷನ್ಸು ಸ್ಯಾರೀಸ್ ತೆಗ್ದಿದ್ದೀವಿ, ಮತ್ತು ಡ್ರೆಸ್ ಮೆಟೀರಿಯಲ್ಸು, ಪ್ಯಾಂಟು, ಶರ್ಟ್ಸು ಇಂಥದ್ದೆಲ್ಲ ಎಷ್ಟೊಂದು ತೆಗ್ದಿದ್ದೀವಿ. ಯಾಕೆಂದರೆ ಕೊಡೋರ್ಗಿರುತ್ತೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಮಗೆ, ಎಲ್ಲರಿಗೂ ಬೇಕಾಗುತ್ತಲ್ಲ. ಸೊ ಅದನ್ನೆಲ್ಲ ಬರೋ ವ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ. ಯಾವುದು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಓಕೆ, ಏನು ಮಾಡಬಾರ್ದು ಅಂತ ಹೇಳ್ತೀನಿ, ಆಯಿತಾ? ಫಸ್ಟ್ ಮೇನ್ ಕೆಲಸ ಏನು ಅಂದರೆ, ಅಲಾರಾಮ್ ಇಟ್ಟಿರ್ತೀವಲ್ಲ, ಅದನ್ನು ಯಾವುದೇ ಕಾರಣಕ್ಕೂ ಸ್ನೂಸ್ನ ಮಾಡಬಾರ್ದು. ಮೇನ್ ಒಂದು, ನಾವು ಲೇಸಿನೆಸ್ಸಿಂದ ಇನ್ನೊಂದು 10 ನಿಮಿಷ ಮಲ್ಕೋತೀವಿ ಅಂತ ಅಂದ್ಕೊಳ್ತೀವಿ. ಬಟ್ ನಮ್ಮ ಮೈಂಡ್ಗೆ ಏನು ಮೆಸೇಜ್ ಹೋಗುತ್ತೆ ಅಂದರೆ, ಓಕೆ, ನಾವು ಏನೇ ವರ್ಕ್ಸ್ ಈ ಥರ ಕೆಲಸ ಇದೆ ಅಂದರೆ ನಾವು ಅದನ್ನು ಪೋಸ್ಟ್ಪೋನ್ ಮಾಡ್ಬೋದು, ನಾನು ಅಂದ್ಕೊಂಡಿದ್ದು ಮಾಡದೇ ಇದ್ರೇ ಪರವಾಗಿಲ್ಲ, ಓಕೆ, it's okay, ಈ ಥರ ಒಂದು ಗ್ರ್ಯಾಂಟೆಡ್ ಆಗಿ ತೊಗೊಬಿಡುತ್ತೆ ಮೈಂಡು. ಸೊ ಯಾವಾಗ್ಲೂ ಅದು ಆ ಥರನೇ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಓಕೆ, ನಾನು ಗ್ರ್ಯಾಂಟೆಡಾಗಿ ತೊಗೋಬೋದು, ಈಗೇನೋ ಅಂದ್ಕೊಂಡಿರ್ತೀವಿ ಕೆಲಸ ಮಾಡಬೇಕು ಅಂತ, ಮಾಡಲ್ಲ, ಬಟ್ ಓಕೆ it's okay ಅಂತ ಅದು ರಿಲ್ಯಾಕ್ಸ್ ಆಗಿಬಿಡುತ್ತೆ. ಬಟ್ ಯಾವಾಗ ಥಟ್ ಅಂತ ಎದ್ದು ಕೂರ್ತೀವಿ, ಮೈಂಡಿಗೆ ಗೊತ್ತಾಗುತ್ತೆ, ಓಕೆ ಇದು ಡಿಸಿಪ್ಲಿನ್ ಮ್ಯಾನರು, ಪ್ರತಿ ಸಾರಿ ನಾನು ಎಕ್ಸ್ಕ್ಯೂಸಸ್ ಕೊಡಬಾರ್ದು ಅಂತ ಮೈಂಡ್ ಅದೇ ಥರ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಏನೇ ಇದ್ದರೂ ಕೂಡ ಎದ್ದು ಕರೆಕ್ಟಾಗಿ ಕುತ್ಕೊಂಡ್ಬಿಡ್ಬೇಕು, ಅಲಾರಾಮ್ನ ಸ್ನೂಸ್ ಮಾಡಲೇಬಾರ್ದು. ಸೆಕೆಂಡ್, ಎದ್ದಿದ ತಕ್ಷಣ ಫೋನ್ನ ಚೆಕ್ ಮಾಡ್ಕೊಂಡು ಕುತ್ಕೋಬೋದು. ಒಂದು ತುಂಬ ಸ್ಟ್ರೆಸ್, ಬೇರೆಯವ್ರ ಸ್ಟೇಟಸ್ನ ಚೆಕ್ ಮಾಡೋದು, ಬೇರೆ ಏನೋ ಮೆಸೇಜಸ್ಸು, ಬೆಳಗ್ಗೆ ಬೆಳಗ್ಗೆನೇ ಡೈವರ್ಷನ್ಸು, ಮತ್ತು ತುಂಬ ಮೈಂಡನ್ನ ಡಿಸ್ಟ್ರಾಕ್ಟ್ ಮಾಡುತ್ತೆ. ಏನು ಇಡೀ ದಿನ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ಅದೆಲ್ಲ ತುಂಬ ಹಾಳಾಗೋಗುತ್ತೆ. ಅದಕ್ಕೆ ಎದ್ದ ತಕ್ಷಣ ಯಾವುದೇ ಕಾರಣಕ್ಕೂ ನೀವು ಫೋನ್ನ ಚೆಕ್ ಮಾಡಬಾರ್ದು. ಥರ್ಡ್ ಇಂಪಾರ್ಟೆಂಟ್ ಏನು ಅಂದರೆ, ಬ್ರೇಕ್ಫಾಸ್ಟ್ನ ಮಿಸ್ ಮಾಡಲೇಬೇಡಿ. ನಾವು ಇಡೀ ರಾತ್ರಿ, ಅದು ಕೆಲವು ಸತಿ ಈಗ ಎಷ್ಟೊಂದು ಜನ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಿದ್ದೀರಾ ಅಂದರೆ 12 ಅವರ್ಸ್, 15 ಅವರ್ಸ್, 16 ಅವರ್ಸ್ ಈ ಥರ ಫಾಸ್ಟಿಂಗಲ್ಲಿ ಇರ್ತೀವಿ ನಾವು. ನಾನು ಅಷ್ಟೇ 16 ಅವರ್ಸ್ ಫಾಸ್ಟಿಂಗಲ್ಲಿ ಇರ್ತೀನಿ. 8 ಅವರ್ಸ್ ಮಾತ್ರ ಈಟಿಂಗ್ ವಿಂಡೋ ಅಷ್ಟೇ. ಸೊ ಹಿಂದಿನ ದಿನ 4 ಗಂಟೆಗೆ ನಾನು ಮುಗಿಸಿರ್ತೀನಿ. ಸೊ ನೆಕ್ಸ್ಟ್ ಡೇ ಅಷ್ಟೊತ್ತಿಗೆ ನಾನು ತಿಂದ್ಬಿಡಬೇಕು ಬ್ರೇಕ್ಫಾಸ್ಟ್ನ, ಆಯಿತಾ? ಏನು ಟೈಮ್ ಸ್ಲಾಟ್ ಇರುತ್ತೋ ನಿಮಗೆ, ನಿಮ್ಮ ಅಕಾರ್ಡಿಂಗಾಗಿ ಯಾವುದು ಕರೆಕ್ಟ್ ಇರುತ್ತೆ, ಅಥವಾ ನೀವು ಏನು ರೊಟೀನ್ ಫಾಸ್ಟಿಂಗ್ ಬಿಟ್ಟಾಕಿ, ಆಯಿತಾ? ನೀವು ನಾರ್ಮಲಾಗಿ ತಿಂತಾಯಿದ್ದೀರಾ ಅಂದರೆ ಆ ಟೈಮಿಗೆ ತಿಂದ್ಬಿಡ್ಬೇಕು. ಯಾಕೆಂದರೆ ಇಡೀ ದಿನದ್ದು ಎನರ್ಜಿ ನಮಗೆ ಬ್ರೇಕ್ಫಾಸ್ಟಿಂದನೇ ಸಿಗುತ್ತೆ. ಆಮೇಲೆ ಹೊಟ್ಟೆ ಖಾಲಿ ಇರುತ್ತೆ, ಒಂದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸು ಅದು ಇದು ಸ್ಟಾರ್ಟ್ ಆಗುತ್ತೆ. ಅಥವಾ ನೀವು ಡೈಲಿ 10 ಗಂಟೆಗೆ ತಿಂದ ಅಭ್ಯಾಸ ಅಂದರೆ ಡೈಲಿ 10 ಗಂಟೆಗೆ ತಿಂದ್ಬಿಡಬೇಕು. ಏನೇ ಆದರೂ ಕೂಡ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಬಾರ್ದು. ಸೊ ಒಂಥರ ಎನರ್ಜಿನೂ ಕಡಿಮೆ ಆಗುತ್ತೆ, ಕೆಲಸ ಮಾಡೋಕ್ಕೆ ಮೂಡಿರಲ್ಲ, ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತೆ, ಒಂಥರ ಮೂಡಿಯಾಗಿರ್ತೀರ. ಇಡೀ ದಿನ ಪ್ರೊಡಕ್ಟಿವ್ ಆಗಿರಬೇಕು ಅಂದರೆ ನಮ್ಮದ್ರಲ್ಲಿ ಶಕ್ತಿ ಇರಬೇಕು, ಕಾನ್ಸಂಟ್ರೇಷನ್ ಇರಬೇಕು, ಫೋಕಸ್ ಇರಬೇಕು ಅಂದರೆ ಮೈಂಡಿಗೆ ಕರೆಕ್ಟಾಗಿ ಎನರ್ಜಿ ಸಪ್ಲೈ ಅನ್ನೋದು ಆಗ್ತಾ ಇರಬೇಕು. ನೆಕ್ಸ್ಟ್ ಏನು ಮಾಡಬಾರ್ದು ಅಂದರೆ ಎದ್ದಿದ ತಕ್ಷಣವೇ ಕಾಫಿ. ತುಂಬ ಜನಕ್ಕೆ ಅದು ಬೆಡ್ ಕಾಫಿ ಅಭ್ಯಾಸ ಇದೆ. ಅದು ಒಂದು ಅಸಿಡಿಟಿ ಕ್ರಿಯೇಟ್ ಮಾಡುತ್ತೆ. ಸ್ವಲ್ಪ ನೀರು ಕುಡಿದು, ಕೆಲವ್ರು ಬ್ಲ್ಯಾಕ್ ಕಾಫಿ ಕುಡಿತಾರೆ, ಓಕೆ, ಅದು ಬ್ಲ್ಯಾಕ್ ಕಾಫಿ ಅನಿಸುತ್ತೆ. ಬಟ್ ಆದ್ರೂ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು ನನಗೇನೋ ಇಷ್ಟ ಆಗಲ್ಲ. ತುಂಬ ಕೆಲವು ಸತಿ ನಾನು ಮಾಡ್ತೀನಿ, ಇಲ್ಲ ಅಂತಲ್ಲ, ಬಟ್ ರೇರ್, ಮಂತ್ಲಿ ಒನ್ಸ್ ಅಥವಾ 2 ಸತಿ ಮಾಡ್ತೀನಿ ಅಷ್ಟೇ. ಸೊ ಒಂಥರ ತುಂಬ ತಲೆ ನೋವ್ತಾ ಇದೆ, ರಾತ್ರಿ ಸರಿಯಾಗಿ ನಿದ್ದೆ ಆಗಿಲ್ಲ, ಇಂಥ ಕಂಡೀಷನಲ್ಲಿ ಓಕೆ. ಬಟ್ ರೆಗ್ಯುಲರಾಗಿ ನೀವು ಡೈಲಿ ತೊಗೋತಾ ಇದ್ದೀನಿ ಅಂದರೆ ಅದನ್ನು ಮಾಡಲೇಬಾರ್ದು. ನೆಕ್ಸ್ಟ್ ಎದ್ದಿದ ತಕ್ಷಣವೇ ನೆಗೆಟಿವ್ ಸೆಲ್ಫ್ ಟಾಕ್, ಅಂದರೆ ನನ್ನ ಕೈಲಾಗಲ್ಲ, ನನ್ನ ಜೀವನ ಇಷ್ಟೇ, ನನ್ನ ಲೈಫ್ ಹಿಂಗಾಗೋಯ್ತು ಅಂದರೆ ಕ್ಯಾರಿ ಓವರು. ಎದ್ದಿದ ತಕ್ಷಣ ನಿನ್ನೆದು ಮೊನ್ನೆದು ಒಂದು 10 ದಿನದ್ದು 20 ದಿನದ್ದು ರಿಲೇಷನ್ಶಿಪ್ ಬಗ್ಗೆ, ಬ್ರೇಕ್ ಬಗ್ಗೆ, ದ್ವೇಷ, ಅಸೂಯೆ, ಜಲಸಿ ಬಗ್ಗೆ ಬೆಳಗ್ಗೆ ಬೆಳಗ್ಗೆನೇ ಥಿಂಕ್ ಮಾಡ್ಕೊಂಡು ಕೂತ್ಕೊಳ್ಳೋದು, ಅದು ಇಡೀ ದಿನಾನ ಸ್ಪಾಯ್ಲ್ ಮಾಡುತ್ತೆ. ಸೊ ನೆಗೆಟಿವ್ ಆಗಿ ನೀವು ಯಾವಾಗ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಇಡೀ ದಿನ ಮೂಡು ಹಾಳಾಗುತ್ತೆ, ಕಾನ್ಫಿಡೆನ್ಸ್ ಬರಲ್ಲ. ಎದ್ದು ನೀವು ಏನು ಮಾಡ್ತೀರಾ, ತಲೆಯೆಲ್ಲ ಅದೇ ಒಂಥರ ಹ್ಯಾಂಗ್ ಓವರು. ಈ ಕುಡುಕರು ಇರ್ತಾರಲ್ಲ, ಹಿಂದಿನ ದಿನದ್ದು ನೆಕ್ಸ್ಟ್ ಡೇ ಹೆಂಗಿರುತ್ತೆ ಹ್ಯಾಂಗ್ ಓವರ್, ನಮ್ಮದು ಹಾಗೇನೆ ಅದೇ ಮತ್ತಲ್ಲೇ ಇರ್ತೀವಿ ನಾವು. ಅದೊಂಥರ ಮತ್ತು ಇದೊಂಥರ ಮತ್ತು. ಸೊ ಅದೊಂಥರ ಆ ಥರನೇ ಆಗ್ತಾ ಇರುತ್ತೆ. ಅದನ್ನು ತೆಗೆದು ಸ್ವಲ್ಪ ಇಡೀ ಆಯಿತಾ, ಇಡೀ ದಿನ ಇರುತ್ತೆ, ಆಮೇಲೆ ಯಾವಾಗನ ಯೋಚನೆ ಮಾಡೋ. ಬಟ್ ಬೆಳಗ್ಗೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಅಯ್ಯೋ ಏನೋ ಮಾಡ್ತಾಯಿದೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು. ಸೊ ಅದು ಇಡೀ ದಿನ ಹಾಳು ಮಾಡುತ್ತೆ. ನೆಕ್ಸ್ಟು ತುಂಬ ಇಂಪಾರ್ಟೆಂಟ್ ಆಯಿತಾ, ಎದ್ದಿದ ತಕ್ಷಣ ತುಂಬ ಹೊತ್ತು ಬೆಡ್ ಮೇಲೆ ಇರಬೇಡಿ. ಸಡನ್ನಾಗಿ ಎದ್ದೇಳಿ ಅಂತಲೂ ಹೇಳಲ್ಲ ನಾನು. ಎದ್ದು ಒಂದು 3-4 ಮ್ಯಾಕ್ಸಿಮಮ್ 5 ಮಿನಿಟ್ಸ್ ನೀವು ಇರ್ಬೋದು ಅಷ್ಟೇ. ಜಾಸ್ತಿ ಹೊತ್ತು ಇಟ್ಟಿದ್ದೀರಾ ಅಂದರೆ ಅಲ್ಲಿ ಏನಾಗುತ್ತೆ ಅಂದರೆ ನೀವು ಒಂಥರ ಮೂಡು ಇರಲ್ಲ, ಮತ್ತೆ ನಿದ್ದೆ ಮಾಡಬೇಕು ಅಂತ ಅನಿಸುತ್ತೆ, ಆ್ಯಕ್ಟಿವ್ನೆಸ್ ಇರಲ್ಲ ಅಂತಲೇ ಹೇಳ್ಬೋದು. ಸೊ ಪ್ರೊಡಕ್ಟಿವ್ ಆಗಿ ಮಾಡೋಕ್ಕಾಗಲ್ಲ, ಅಯ್ಯೋ ಮಲ್ಕೋ ಮಲ್ಕೋ ಅಂತಲೇ ಅನಿಸ್ತಾ ಇರುತ್ತೆ. ಸೊ ಆದಷ್ಟು ಬೆಡ್ಡನ್ನು ಅವಾಯ್ಡ್ ಮಾಡಿ, ನಿಮ್ಮ ಸ್ವಲ್ಪ ಆ್ಯಕ್ಟಿವ್ ಮೋಡ್, ಬ್ರೈನ್ ಆ್ಯಕ್ಟಿವ್ ಮೋಡ್ಗೆ ಬರೋವರೆಗೂ ಸ್ವಲ್ಪ ಏನು ಮಾಡಿ ಅಂದರೆ ಬೆಡ್ನ ಅವಾಯ್ಡ್ ಮಾಡಿ. ಆ ಕಡೆ ಹೋಗೋದು, ಕುತ್ಕೊಳ್ಳೋದು ಬೆಡ್ ಮೇಲೆ, ಚೇರ್ ಮೇಲೆ ಕುತ್ಕೊಳ್ಳಿ. ತುಂಬ ಸುಸ್ತಾದರೆ ಚೇರ್ ಮೇಲೆ ಕುತ್ಕೊಳ್ಳಿ. ಅದು ಯಾವಾಗ ರಿಲ್ಯಾಕ್ಸ್ ಮಾಡಬೇಕು, ಫಸ್ಟು ನಾವು ಕುತ್ಕೋತೀವಿ, ಆಮೇಲೆ ಕಾಲಿಡ್ತೀವಿ, ಹಂಗೆ ತಲೆ ಇಡ್ತೀವಿ, ಹಾಗೆ ತಾನೇ ಆಗೋದು. ಬೆಳಗ್ಗೆ ಹೊತ್ತು ಹಾಗೆ ಎಲ್ಲರಿಗೂ ಮೆಜಾರಿಟಿ ಹಾಗೆ ಆಗುತ್ತೆ. ಎಲ್ಲರಿಗೂ ನಿದ್ದೆ ಬರುತ್ತಪ್ಪ, ಯಾರಿಗೂ ಏನೋ ನಿದ್ದೆ ಬರೋಲ್ಲ, ಎಲ್ಲ ಆ್ಯಕ್ಟಿವ್ ಅಂತಲ್ಲ. ಬಟ್ ಕನ್ಸಿಸ್ಟೆನ್ಸಾಗಿ ನೀವು 10 ವರ್ಷ 20 ವರ್ಷ ನೀವು ಎದ್ದು ಅಭ್ಯಾಸ ಇದೆ 5 ಗಂಟೆಗೆ 4 ಗಂಟೆಗೆ ಅಂದರೆ ಏನೂ ಆಗಲ್ಲ. ಬಟ್ ಈಗೀಗ ಟ್ರೈ ಮಾಡ್ತಿದ್ದೀರಾ ಅಂದರೆ ಫಸ್ಟ್ ಅದನ್ನು ಅವಾಯ್ಡ್ ಮಾಡಿ. ಬೆಡ್ ಸೈಡ್ ಹೋಗೋದು, ಬೆಡ್ನ ನೋಡೋದು, ಬೆಡ್ ಮೇಲೆ ತುಂಬ ಹೊತ್ತು ಕೂತ್ಕೊಳ್ಳೋದು, ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಏನು ಅಂದರೆ ಸೋಷಿಯಲ್ ಮೀಡಿಯಾನ ಎದ್ದಿದ ತಕ್ಷಣ ನೋಡೋದು. ಆಮೇಲೆ ಅದೊಂಥರ ನಾನು ನೋಡಿದ್ದೀನಿ, ಎಷ್ಟೊಂದು ಜನ ನಾನು ಮಾತಾಡೋದು ಕೇಳಿದ್ದೀನಿ, ಎದ್ದಿದ ತಕ್ಷಣ ಅಯ್ಯೋ ಅವಳ್ಗೆ ಅಷ್ಟು ಲೈಕ್ಸ್ ಬಂದಿದೆ, ಇಷ್ಟು ಲೈಕ್ಸ್ ಬಂದಿದೆ, ಇಷ್ಟು ಇರೋದು ಕಮೆಂಟ್ಸ್ ಬಂದಿದೆ. ಆಮೇಲೆ ನಾವೇ ಕಂಪೇರ್ ಮಾಡ್ಕೊಳ್ಳೋದು, ಅವ್ರ ಲೈಫ್ ಎಷ್ಟು ಚೆನ್ನಾಗಿದೆ, ನಮ್ಮ ಲೈಫ್ ಎಷ್ಟು ಚೆನ್ನಾಗಿಲ್ಲ ಅಂತ.
ಬೆಳಗ್ಗೆ ಎದ್ದಿದ ತಕ್ಷಣ ಬೇಕಾ ನಮ್ಗೆ ಆ ಜಂಜಾಟ? ಎದ್ದಿದ ತಕ್ಷಣ ನಮಗೆ ನೂರೆಂಟಿರುತ್ತೆ, ಬೇರೆಯವ್ರ ಉಸಾಬರಿ ಏನಕ್ಕೆ ನಮಗೆ ಅಲ್ವಾ? ಎದ್ದಿದ ತಕ್ಷಣ ನಮ್ಮ ಕೆಲಸ ನಾವು ನೋಡ್ಕೊಳ್ಳೋಣ. ಬೇರೆಯವ್ರಿಗೆ ಏನು ಲೈಕ್ ಬಂದಿದ್ರೆ ಏನು, ಏನು ಕಮೆಂಟ್ಸ್ ಬಂದಿದ್ರೆ ಏನು, ಆಯಿತು, ಅದನ್ನೆಲ್ಲ ಇಡೀ ದಿನ ಇದೆ. ಎದ್ದಿದ ತಕ್ಷಣವೇ ಅದು ಸ್ಟಾರ್ಟ್ ಮಾಡ್ಕೊಳ್ಳೋದು, ಇಡೀ ದಿನನ ಬೇಜಾರು ಮಾಡ್ಕೊಳ್ಳೋದು ಅದು ಸರಿಯಲ್ಲ ಅಲ್ವಾ? ನೆಕ್ಸ್ಟ್ ತುಂಬ ಬ್ಯಾಡ್ ಹ್ಯಾಬಿಟ್ಟು ಬೆಳಗ್ಗೆ ಹೊತ್ತು ಅಂದರೆ ನೀರು ಕುಡಿದೇ ಇರೋದು. ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ಬಾಡಿ ಡೈಜೆಸ್ಟಿವ್ ಸಿಸ್ಟಮ್ ಒಂದು ಪೈಪ್ ಥರ ಅಂದ್ಕೊಂಡ್ರೆ, ಈಗ ಪೈಪ್ ಬ್ಲಾಕ್ ಹಾಕಿದ್ರೆ ನೀರು ಬರುತ್ತಾ? ಈಗ ಟ್ಯಾಪಿಂದ ಹೊರಗಡೆ ನೀರು ಬರುತ್ತಾ? ಇಲ್ಲ ತಾನೆ. ಈಗ ನಾವು ಊಟ ಮಾಡ್ತಾ ಇರೋದನ್ನು ಅದು ನೀಟಾಗಿ ಡೈಜೆಷನ್ ಆಗಿ ಹೊರಗಡೆ ತೆಗಿತಾ ಇರಬೇಕು ಟಾಕ್ಸಿನ್ಸು. ಅದೆಷ್ಟು ಡೇಂಜರು ಅಂದರೆ, ಅದನ್ನು ನಾವು ಸರಿಯಾಗಿ ನೀರು ಕುಡ್ದಿಲ್ಲ, ಹೈಡ್ರೇಟ್ ಮಾಡ್ಕೊಂಡಿಲ್ಲ. ಬೆಚ್ಚಗಿರೋ ನೀರು ಕುಡಿದ್ರೆ ಎದ್ದಿದ ತಕ್ಷಣ ಎಷ್ಟು ಒಳ್ಳೆಯದು ಗೊತ್ತಾ? ಅದು ಡೈಜೆಸ್ಟಿವ್ ಟ್ರ್ಯಾಕ್ ಇರುತ್ತಲ್ವ, ಅಂದರೆ ಜೀರ್ಣ ಆಗೋ ಪೈಪ್ ಇರುತ್ತಲ್ಲ, ಅದೆಷ್ಟು ಶುದ್ಧ ಆಗುತ್ತೆ. ಸೊ ಅದಕ್ಕೇ ಹೇಳೋದು, ಎದ್ದಿದ ತಕ್ಷಣ ಬೆಚ್ಚಗಿರೋ ನೀರನ್ನ ಕೂತ್ಕೊಂಡು ಕುಡಿಬೇಕು ಅಂತ. ಬಟ್ ಅದು ಎಷ್ಟೊಂದು ಜನ ಮಾಡೋದೇ ಇಲ್ಲ. ನಾವು ಎಷ್ಟು ನಾನು ಮಾಡ್ತಿರ್ಲಿಲ್ಲ ಆ್ಯಕ್ಚುಲಿ 2-3 ಇಯರ್ಸ್ ಮೊದಲು ನಾನು ಮಾಡ್ತಾನೇ ಇರಲಿಲ್ಲ. ಈಗ ಏನೇ ಆದರೂ ಮಿಸ್ ಮಾಡಲ್ಲ. ಎದ್ದಿದ ತಕ್ಷಣ ನಾನು ಫಸ್ಟ್ ಕಾಯಿಸೋದೇ ನೀರು. ನೀವು ನಂಬ್ತೀರ, ಫಸ್ಟು ನಾನು ನೀರು ಕಾಯಿಸ್ತೀನಿ, ಅದನ್ನು ಕುಡ್ಕೊಂಡು ಆಮೇಲೆ ಹಾಲು ಇಡ್ತೀನಿ. ಅದನ್ನು ನಾನು ನೀರು ಕುಡ್ಕೊತ ಹಾಲು ಕಾದಿರುತ್ತೆ, ಅದೆಲ್ಲ ನೆಕ್ಸ್ಟ್ ನನ್ನ ಕೆಲಸ ಆಯಿತಾ. ಫಸ್ಟು ಏನು, ನೀರು ಕುಡಿಬೇಕು, ಬಿಸಿ ನೀರು ಆಯಿತಾ. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ ಓವರ್ ಥಿಂಕಿಂಗು ಮತ್ತು ಸ್ಟ್ರೆಸ್ಸಿಂಗು. ಯಾವಾಗಲೂ ಬೆಳಗ್ಗೆ ಹೊತ್ತು ಪೀಸ್ಫುಲ್ ಆಗಿರಬೇಕು. ಸ್ಟ್ರೆಸ್ ಮಾಡಿಕೊಂಡು ಬೆಳಗ್ಗೆ ಬೆಳಗ್ಗೆನೆ ಏನೇನೋ ಓವರಾಗಿ ಥಿಂಕ್ ಮಾಡಿಕೊಂಡು ಇಡೀ ದಿನನ ಹಾಳು ಮಾಡ್ಕೊಳಕ್ಕೆ ಹೋಗಬಾರ್ದು. ನಾನು ಯಾವಾಗಲೂ ಹೇಳ್ತೀನಲ್ವ, ನೀವು ಯಾವ ರೀತಿ ದಿನಾನ ಸ್ಟಾರ್ಟ್ ಮಾಡ್ತೀರಾ ಅದೇ ರೀತಿ ಇಡೀ ದಿನ ಹೋಗುತ್ತದು, ಆ ಮೂಡೇ ಕ್ಯಾರಿ ಆಗ್ತಾ ಇರುತ್ತೆ. ನೆಕ್ಸ್ಟ್ ರಶ್ಶಿಂಗ್ ಮತ್ತು ಪ್ಯಾನಿಕಿಂಗ್ ಅಂತ ಹೇಳ್ತಾರೆ. ಅಂದರೆ ತುಂಬ ಗಡ್ಬಿಡಿಯಲ್ಲಿ ಕೆಲಸ ಮಾಡೋದು, ಅರ್ಜೆಂಟ್ ಅರ್ಜೆಂಟ್ ಕೆಲಸ ಮಾಡೋದು ಒಂಥರ. ಇದು ಏನಾಗುತ್ತೆ ಈ ಥರ ಅಂದರೆ, ಒಂದಲ್ಲ ಒಂಥರ ಏನಾದ್ರು ಒಂದು ಎಡವಟ್ಟು ಮಾಡ್ಕೋತಾ ಇರ್ತೀವಿ, ಆ್ಯಂಗ್ಸೈಟಿ ಆಗ್ತಿರುತ್ತೆ, ಟೆನ್ಷನ್ ಆಗ್ತಿರುತ್ತೆ. ಸೊ ಇಂಥದ್ದೆಲ್ಲ ಆಗ್ತಿರುತ್ತೆ. ಇದಾಗಬಾರ್ದು ಅಂದರೆ ನಾವು ಕರೆಕ್ಟಾಗಿ ಪ್ರೀ ಪ್ಲ್ಯಾನ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಸೊ ತುಂಬ ಟೆನ್ಷನ್ ಮಾಡಿಕೊಂಡು ಅರ್ಜೆಂಟೆಲ್ಲ ಮಾಡೋಕ್ಕೆ ಹೋಗಬಾರ್ದು. Next important personal hygiene. ಎಷ್ಟು ಜನನ ನಾನು ನೋಡಿದ್ದೀನಿ ಅಂದರೆ, ಒಂದು ಬ್ರಷ್ ಮಾಡಿರಲ್ಲ, ಮುಖ ತೊಳೆದಿರಲ್ಲ, ಸ್ನಾನ ಮಾಡಿರಲ್ಲ, ಅಡುಗೆ ಮನೆಯಲ್ಲಿ ಇದು ಮಾಡೋಕ್ಕೆ ಹೋಗ್ತಾರೆ. ಅಂಗ್ಳದಿ ಫಸ್ಟು ನಿಮ್ಮ ಓರಲ್ ಹೈಜೀನು, ನೀವೇನು ಬ್ರಷ್ ಮಾಡಬೇಕಾ, ವಾಶ್ರೂಮ್ ಕ್ಲೀನ್ ಮಾಡ್ಕೋಬೇಕಾ, ಇಂಥದ್ದೆಲ್ಲ ನಿಮ್ಮ ಪರ್ಸ್ನಲ್ ಹೈಜೀನ್ನ ಮೇಂಟೈನ್ ಮಾಡಿ. ಬೆಳಗ್ಗೆ ಅದನ್ನು ಕೆಲವರಂತೂ ವಾಶ್ರೂಮ್ಗೆ ಹೋಗೋದನ್ನು ಪೋಸ್ಟ್ಪೋನ್ ಮಾಡ್ತಾರೆ, ಏ ಆಮೇಲೆ ಹೋಗ್ತೀನಿ ಸ್ವಲ್ಪ ಕೆಲಸ ಇದೆ ಅಂತ. ಅಂಥದ್ದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಪರ್ಸ್ನಲ್ ಹೈಜೀನು ಕೂಡ ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ಟ್ರೆಚಿಂಗ್. ಸ್ವಲ್ಪ ಬಾಡಿನ ಸ್ಟ್ರೆಚ್ ಮಾಡೋದು ಅಥವಾ ಮೂವ್ ಮಾಡೋದು, ವಾಕಿಂಗ್ ಮಾಡೋದು, ಎಕ್ಸಸೈಸು, ಯೋಗ ಮಾಡೋದು, ಪ್ರಾಣಾಯಾಮ ಮಾಡೋದು, ಇಂಥದ್ದೆಲ್ಲ ಮಾಡ್ತಾಯಿದ್ರೆ ಏನಾಗುತ್ತೆ ಅಂದರೆ ಬಾಡಿ ಲೂಸ್ ಆಗುತ್ತೆ. ಅಂದರೆ ಇಡೀ ದಿನಕ್ಕೆ ನಮ್ಮ ಬಾಡಿ ಪ್ರಿಪೇರ್ ಆಗುತ್ತೆ ಆಯಿತಾ. ಸೊ ಸ್ವಲ್ಪ ನಿದ್ರೆ ಮಂಪಲ್ಲಿರುತ್ತಲ್ಲ, ಸ್ವಲ್ಪ ಎಚ್ಚರ ಆದಂಗೆ ಆಗುತ್ತೆ. ಇದನ್ನು ಸ್ಕಿಪ್ ಮಾಡೋದು ಕೂಡ ಮಾಡಲೇಬಾರ್ದು. ನೆಕ್ಸ್ಟ್ ಬೆಳಗ್ಗೆ ಎದ್ದಿದ ತಕ್ಷಣ ಕೈ ಮುಗಿಬೇಕಪ್ಪ. ಯಾಕಂದರೆ ನಮಗೆ ಇನ್ನೊಂದು ದಿನ ಸಿಕ್ಕಿದೆ ಜೀವಿಸೋಕ್ಕೆ. ಎಷ್ಟೊಂದು ಜನಕ್ಕೆ ಇದು ಲಾಸ್ಟ್ ಡೇ, ಲಾಸ್ಟ್ ನೈಟ್ ಆಗಿರುತ್ತೆ. ನಾವು ಎದ್ದಿದ್ದೀವಿ, ನಮ್ಮ ಲವ್ಡ್ ಒನ್ಸ್, ನಮ್ಮ ಪ್ರೀತಿಸೋ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನಾವು ಇದ್ದೀವಿ ಅಂದರೆ ಯೋಚನೆ ಮಾಡಿ, ಎಷ್ಟು ಇದು ಇನ್ನೊಂದು ಚಾನ್ಸ್ ಅಂದರೆ ಯಾರಿಗೆ ಗೊತ್ತು. ಮಲ್ಕೊಂಡಿರೋರು ಈಗ ಚಿಕ್ಕ ಚಿಕ್ಕ ಮಕ್ಕಳು ನೋಡೋಕ್ಕೇ ಟಿವಿಲಿ ಬೇಜಾರಾಗುತ್ತೆ. ಮಲ್ಕೊಂಡಿರೋ ಮಕ್ಕಳು ಅಥವಾ ಪರ್ಸನ್ನು ಹಾರ್ಟ್ ಅಟ್ಯಾಕಿಂದ ಸತ್ತೋಗ್ತಿದ್ದಾರೆ, ಮಕ್ಕಳು ಹಾರ್ಟ್ ಅಟ್ಯಾಕಿಂದ ಸತ್ತೋಗ್ತಿದ್ದಾರೆ. ನಮ್ಗೆ ಆ ಚಾನ್ಸ್ ಸಿಕ್ಕಿದೆ ಅಂದರೆ ಆ ಗ್ರ್ಯಾಟಿಟ್ಯೂಡ್ ತೋರಿಸಿ ಆಯಿತಾ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ನಾನು ಯಾವಾಗ ಗ್ರ್ಯಾಟಿಟ್ಯೂಡ್ ಹ್ಯಾಬಿಟ್ ಅಂತ ಸ್ಟಾರ್ಟ್ ಮಾಡಿದ್ನೋ ನನ್ನ ಲೈಫಲ್ಲಿ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಡೀಟೇಲಾಗಿ ಹೇಳ್ತೀನಿ, ನಾನು ಏನದು ಗ್ರ್ಯಾಟಿಟ್ಯೂಡು, ನಮ್ಮ ಮೈಂಡ್ಸೆಟ್ ಹೆಂಗಿರ್ಬೇಕು, ನಮ್ಮ ಥಿಂಕಿಂಗ್ ಪ್ಯಾಟ್ರನ್ ಹೆಂಗಿರಬೇಕು ಅಂತ. ನಾನು ಈಗ ಆ ಥರ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನಗೇನೂ ಬೇಜಾರಾಗಲ್ಲ, ಏನೂ ಎಕ್ಸ್ಪೆಕ್ಟೇಷನ್ಸ್ ಇರಲ್ಲ, ತುಂಬ ಹ್ಯಾಪಿಯಾಗಿರ್ತೀನಿ. ಹ್ಯಾಪಿ ಅನ್ನೋಕ್ಕಿಂತ ಮೇನ್ ಫುಲ್ಲಿ ಪೀಸ್ಫುಲ್ಲಾಗಿರ್ತೀನಿ. ಸೊ ಅದನ್ನು ಗ್ರ್ಯಾಟಿಟ್ಯೂಡ್, ಸಾಕಪ್ಪ ದೇವ್ರು ನಮಗಿಷ್ಟು ಲೈಫ್ ಕೊಟ್ಟಿದ್ದಾರೆ, ಇಷ್ಟು ಆರೋಗ್ಯ ಕೊಟ್ಟಿದ್ದಾರೆ, ಇಷ್ಟು ಆಸ್ತಿ ಕೊಟ್ಟಿದ್ದಾರೆ, ಇಷ್ಟು ಪೀಸ್ ಆಫ್ ಮೈಂಡ್ ಕೊಟ್ಟಿದ್ದಾರೆ, ಅದಕ್ಕೊಂದು ಗ್ರ್ಯಾಟಿಟ್ಯೂಡ್ನ ತೋರಿಸ್ಲೇಬೇಕಲ್ವ. ನೆಕ್ಸ್ಟ್ ಬಂದು ಎದ್ದಿದ ತಕ್ಷಣ ನ್ಯೂಸ್ ಚಾನಲ್ ಹಾಕೋದನ್ನು ಪ್ಲೀಸ್ ಅವಾಯ್ಡ್ ಮಾಡಿ ಆಯಿತಾ. ಇನ್ಫಾರ್ಮೇಷನ್ ಒಳ್ಳೆಯದೇ, ನ್ಯೂಸ್ ತೊಗೊಳ್ಳೋದು ಒಳ್ಳೆಯದೇ, ಇಲ್ಲ ಅಂತಲ್ಲ, ಬಟ್ ಬೆಳಗ್ಗೆ ಬೆಳಗ್ಗೆನೇ ಇನ್ಫಾರ್ಮೇಷನ್ನ ತುಂಬ ತೊಗೊಳ್ಳೋದು ನೆಗೆಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಸೊ ಆದಷ್ಟು ನ್ಯೂಸು ಮತ್ತು ನೆಗೆಟಿವ್ ಆಗಿರುವಂಥ ಕಂಟೆಂಟ್ನ ಸ್ಟಾಪ್ ಮಾಡಿ. ನೆಕ್ಸ್ಟ್ ನೀವು ಏನನ್ನ ತಪ್ಪು ಮಾಡೋದು ಬೆಳಗ್ಗೆ ಮಾಡಲೇಬಾರ್ದು ಅಂದರೆ ಪ್ಲ್ಯಾನೇ ಮಾಡಲ್ಲ ಇಡೀ ದಿನಕ್ಕೆ. ಹೆಂಗಿರ್ಬೇಕು ನನ್ನ ದಿನ, ಬೆಳಗ್ಗೆ ಏನು, ಮಧ್ಯಾಹ್ನ ಏನು, ಸಂಜೆ ಏನು, ರಾತ್ರಿ ಏನು, ಏನು ತಿಂಡಿ, ಏನು ಕ್ಲೀನಿಂಗು, ನಾನೇನು ಇದು ಮಾಡ್ಕೋಬೇಕು, ಪ್ಲ್ಯಾನ್ ಇಲ್ಲ ಅಂದರೆ ಎಲ್ಲ ದಿನವೂ ವೇಸ್ಟೇ. ಯಾವ ದಿನವೂ ನಾವು ಅನ್ಕೋತೀವಿ ನಾಳೆಯಿಂದ ಕ್ಲೀನ್ ಮಾಡೋಣ, ನಾಳೆಯಿಂದ ಕರೆಕ್ಟಾಗಿರೋಣ, ನಾಳೆಯಿಂದ ವಾಕಿಂಗ್ ಹೋಗೋಣ, ನಾಳೆಯಿಂದ ಡಯಟ್, ನಾಳೆ ಬರೋದೇ ಇಲ್ಲ ಅದು ಆಯಿತಾ. ಸೊ ಡೆಫಿನೆಟಾಗಿ ನಾಳೆ ಅನ್ನೋದು ಅದು ಎಷ್ಟೇ ಟ್ರೈ ಮಾಡಿದ್ರು ಕೂಡ ಅದು ಪೋಸ್ಟ್ಪೋನ್ ಆಗ್ತಾನೆ ಇರುತ್ತೆ. ಅದಕ್ಕೇ ಯಾವಾಗಲೂ ನಾವು ತಪ್ಪು ಮಾಡೋದು ಬೆಳಗ್ಗೆ ಎದ್ದ ತಕ್ಷಣ ಅಂದರೆ ಪ್ಲ್ಯಾನ್ ಮಾಡ್ದೇ ಇರೋದು. ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ಟೈಮ್ ವೇಸ್ಟ್ ಆಗಲ್ಲ. ಕೂತ್ಕೊಂಡು ಏನು ಮಾಡ್ಬೇಕು ನೆಕ್ಸ್ಟು, ಏನು ಮಾಡ್ಬೇಕು ನೆಕ್ಸ್ಟು ಅಂತ ಥಿಂಕ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ರೆಡಿಮೇಡ್ ಈಗ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈಗ ರೋಡ್ ಗೊತ್ತಿದೆ ಅಂದರೆ ಹೋಗೋದು ಎಷ್ಟೊತ್ತು ಕರೆಕ್ಟಾಗಿ ಒಂದು ಗೂಗಲ್ ಮ್ಯಾಪಲ್ಲಿ ಅಥವಾ ನಮಗೇನೆ ತಲೆಯಲ್ಲಿ ಒಂದು ಅಡ್ರೆಸ್ ಗೊತ್ತಿದೆ ಅಂದರೆ ಹೋಗೋದು ಎಷ್ಟೊತ್ತು, ಅದೇ ಥರ ಅಲ್ವಾ. ಸೊ ಒಂದು ಇಡೀ ದಿನ ನಾನು ಹೆಂಗೆ ಟೈಮ್ ಸ್ಪೆಂಡ್ ಮಾಡಬೇಕು, ಎಷ್ಟೊತ್ತಿಗೆ ಅಡುಗೆ ಮಾಡಬೇಕು, ಎಷ್ಟೊತ್ತಿಗೆ ಪಾತ್ರೆ ತೊಳಿಬೇಕು, ಆ ಬಟ್ಟೆ ಎಷ್ಟು ತೊಳಿಬೇಕು, ಇನ್ನೇನು ಕೆಲಸ ಇದೆ, ಹೊರಗಡೆ ಏನಾದ್ರು ಕೆಲಸ ಇದೆಯಾ, ಬ್ಯಾಂಕಲ್ಲಿ ಏನಾದ್ರು ಕೆಲಸ ಇದೆಯಾ, ಇಂಥದ್ದೆಲ್ಲ ಎಷ್ಟೊಂದು ಇರುತ್ತಲ್ವ, ಅದನ್ನೆಲ್ಲ ಥಿಂಕ್ ಮಾಡ್ಕೋಬೋದಲ್ವ. ಸೊ ಅದಕ್ಕೆ ಪ್ಲ್ಯಾನೇ ಮಾಡಲ್ಲ ಬೆಳಗ್ಗೆ ಎದ್ದ ತಕ್ಷಣ, ಮತ್ತು ಹೆಂಗೆ ಪ್ರೊಡಕ್ಟಿವ್ ಆಗುತ್ತೆ ಅಲ್ವಾ. ನೆಕ್ಸ್ಟು ಇಂಪಾರ್ಟೆಂಟ್ ಏನು ಅಂದರೆ ಬೆಳಗ್ಗೆ ಬೆಳಗ್ಗೆನೇ ಮಲ್ಟಿ ಟಾಸ್ಕಿಂಗ್ ಮಾಡೋಕ್ಕೆ ಹೋಗ್ಬಿಡ್ತಾರೆ. ಏನು ಗೊತ್ತಾ, ನಮ್ಮ ಮೈಂಡು ರೆಸ್ಟಲ್ಲಿರುತ್ತೆ. ಎದ್ದಿದ ತಕ್ಷಣ ಅದಕ್ಕೆ ಏಕ್ದಮ್ ಕೆಲಸ ಕೊಟ್ಬಿಟ್ರೆ ಹೆಂಗಾಗುತ್ತೆ ಹೇಳಿ, ತುಂಬ ಕಷ್ಟ ಆಗೋಗುತ್ತೆ. ಅದಕ್ಕೆ ಅದನ್ನು ನಿಧಾನ ಕರ್ಕೊಂಡೋಗ್ಬೇಕು. ಅದೇನೋ ಮಕ್ಕಳನ್ನ ನಿಧಾನಕ್ಕೆ ನಿಮ್ಮ ದಾರಿಗೆ ಕರ್ಕೋಬೇಕಲ್ಲ, ಹಾಗೆ ನಮ್ಮ ತಲೆನೂ ಅಷ್ಟೇ. ಬ್ರೈನ್ ರೆಸ್ಟ್ ಮೋಡಿಂದ ಒಂದೊಂದೇ ಕೆಲಸ ಹೇಳಿ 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 ನಿಧಾನಕ್ಕೆ ಅದಕ್ಕೆ ಆ್ಯಕ್ಟಿವೇಟ್ ಮಾಡೋದು. ಬೆಳಗ್ಗೆ ಎದ್ದಿದ ತಕ್ಷಣ ಗಡಿಬಿಡಿ ಮಾಡಿಕೊಂಡು ಈ ಕಡೆ ಪಾತ್ರೆ ತೊಳಿ, ಈ ಕಡೆ ತರಕಾರಿ ಕಟ್ ಮಾಡು, ಈ ಕಡೆ ಕಸ ಗುಡಿಸು, ಹೊರ್ಗಡೆ ರಂಗೋಲಿ ಹಾಕು, ಎಲ್ಲ ಒಟ್ಟಿಗೆ ಸ್ಟಾರ್ಟಿಂಗೇ ಮಾಡಬೇಡಿ. ಮಲ್ಟಿ ಟಾಸ್ಕಿಂಗ್ ಮಾಡಲೇಬೇಕು ಲೇಡೀಸ್. ಅದು ಮಾಡಿಲ್ಲ ಅಂದರೆ ಇನ್ನು ಜೀವನ ಮಾಡೋದು ಭಾರಿ ಕಷ್ಟ ನಾವುಗಳು.
ಬಟ್ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೋಬೇಡಿ, ಯಾಕೆಂದರೆ ಬ್ರೈನು ಆಗ್ತಾನೆ ಟೇಕ್ ಆಫ್ ಮಾಡ್ತಾ ಇರುತ್ತೆ. ಟೇಕ್ ಆಫ್ ಆದಮೇಲೆ ಸ್ವಲ್ಪ ಸ್ಪೀಡನ್ನ ಆಕ್ಸಲರೇಟರ್ನ ಕೊಡ್ಬೋದು ನೀವು. ನಿಧಾನಕ್ಕೆ ಆ ಥರ ಬೂಸ್ಟಪ್ ಮಾಡಿ ಬ್ರೈನ್ನ. ಸೊ ಬೆಳಗ್ಗೆ ಬೆಳಗ್ಗೆನೇ ಮಲ್ಟಿ ಟಾಸ್ಕಿಂಗ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದು ಬೆಳಗ್ಗೆ ಬೆಳಗ್ಗೆನೇ ಕೋಪದಿಂದ ಮಾತಾಡೋದು, ಅದು ಇಡೀ ದಿನ ಹೆಂಗೆ ಅಫೆಕ್ಟ್ ಆಗುತ್ತೆ. ಒಂದು ನಿಮಗೆ ಬೇಜಾರಾಗ್ತಾ ಇರುತ್ತೆ, ಅಯ್ಯೋ ಇಡೀ ದಿನ ನಾನು ಹಂಗೆ ಮಾಡಿಬಿಟ್ನಲ್ಲ ಅಂತ. ಇನ್ನೊಂದು ಅವ್ರು ಯಾರು ಕೇಳಿಸ್ಕೊಂಡಿರ್ತಾರಲ್ಲ ಅವ್ರಿಗೂ ಬೇಜಾರು, ಅವರ ದಿನವೂ ಹಾಳಾಗುತ್ತೆ, ನಮ್ಮ ದಿನವೂ ಹಾಳಾಗುತ್ತೆ. ಚಿಕ್ಕ ಚಿಕ್ಕ ವಿಷಯಕ್ಕೂ ಆ್ಯಂಗ್ಸೈಟಿ ಮಾಡಿಕೊಂಡು ಇದೆಲ್ಲ ಯಾವಾಗಾಗತ್ತೆ ಹೇಳಿ, ಸ್ವಲ್ಪ ಲೇಟಾಗಿ ಎದ್ದಾಗ, ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡಿಲ್ಲ, ಅಥವಾ ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಅದಕ್ಕೆಲ್ಲ ಸಾಮಾನಿಲ್ಲ, ಫ್ರಿಜ್ಜಲ್ಲಿ ಏನೋ ಒಂದು ಈರುಳ್ಳಿ ಇಲ್ಲ, ಹಸಿಮೆಣ್ಸಿನ್ಕಾಯಿ ಇಲ್ಲ, ಕೋಪ ಕೋಪ ಬರ್ತಾ ಇರುತ್ತೆ. ಆಗ ಸ್ವಲ್ಪ ಯಾರಾದರೂ ಏನಾದ್ರು ಮಾತಾಡಿಸ್ಬಿಟ್ರೆ ಅಂತೂ ಏನು ಫುಲ್ಲು ಎಗರಾಡ್ಬಿಡ್ತೀವಿ. ಸೊ ಅದೆಲ್ಲ ಮಾಡೋ ಬದಲು ನಿಮಗೂ ಹಾಳು, ನಿಮಗೂ ಏನು ಖುಷಿ ಆಗುತ್ತಾ ಆ ಥರ ಎಲ್ಲ ಬೈದು? ಇಲ್ಲ ತಾನೇ. ಅವ್ರು ಹೋಗೋಕ್ಕಾದ್ಮೇಲೆ, ಅವ್ರ ಮಕ್ಳಿಗೆ ಸ್ಕೂಲಿಗೆ ಹೋಗಾದ್ಮೇಲೆ ಹಸ್ಬೆಂಡ್ ಮೇಲೆ ರೇಗಿದ್ರೆ ಹಸ್ಬೆಂಡ್ ಡ್ಯೂಟಿಗೆ ಅಯ್ಯೋ ನಾನು ಏನು ಹಿಂಗೆ ರೇಗ್ಬಿಟ್ಟೆ, ನಾನೇನ ಇದು ಥು ಹೆಂಗೆ ರೇಗಬಾರ್ದಿತ್ತು ಅಂತ ಅನಿಸೇ ಅನಿಸುತ್ತೆ ಅಲ್ವಾ? ಅದಕ್ಕೇ ಬೆಳಗ್ಗೆ ಬೆಳಗ್ಗೆನೇ ರೇಗಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಬಂದು ಬೆಳಗ್ಗೆನೇ ಯೋಚನೆ ಮಾಡಿಬಿಡೋದು, ಅಯ್ಯೋ ನಾನು ಸರಿಗಿಲ್ವೇನೋ ಅಂತ ನಮಗೆ ನಾವು ಜಡ್ಜ್ ಮಾಡ್ಕೊಳ್ಳೋದು. ಅದೊಂಥರ ಗಿಲ್ಟ್ ಕಾಡ್ತಾ ಇರುತ್ತೆ ಅಲ್ವಾ, ನಾನೇನೋ ನನ್ನ ಮಕ್ಕಳನ್ನ ಸರಿಯಾಗಿ ನೋಡ್ಕೊಂಡಿಲ್ವೇನೋ, ನನ್ನ ಕೆರಿಯರ್ನ ನಾನು ಸರಿಯಾಗಿ ಇದು ಮಾಡ್ಕೋತಾ ಇಲ್ಲ, ನನ್ನ ಹೆಲ್ತ್ನ ನಾನು ಸರಿಯಾಗಿ ಹೋಗ್ತಾ ಇಲ್ಲ, ಒಂಥರ ಗಿಲ್ಟಿಂದನೇ ದಿನಾನ ಸ್ಟಾರ್ಟ್ ಮಾಡ್ಕೊಳ್ಳೋದು. ಸರಿ, ನೀವು ಮಾಡ್ತಿಲ್ಲ ಅಂದರೆ ಸ್ಟಾರ್ಟ್ ಮಾಡಿ ಇವತ್ತಿಂದ ಅಲ್ವಾ, ನಮ್ಮ ಕೈಲೇ ಇರುತ್ತಲ್ವ. ಎಲ್ಲ ಎಕ್ಸ್ಕ್ಯೂಸಸ್ ಕೊಡ್ತಾಯಿದ್ರೆ ನನಗೆ ಎಕ್ಸ್ಕ್ಯೂಸಸ್ ಕೊಡ್ಬೋದಲ್ವಾ. ಸೊ ಅದಕ್ಕೇ ಹೇಳೋದು, ಒಂದಾದ್ಮೇಲೆ ಒಂದು ಎಕ್ಸ್ಕ್ಯೂಸಸ್ ಕೊಡೋ ಬದಲು ಒಂದಾದ್ಮೇಲೆ ಒಂದು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು. ನನ್ನದ್ರಲ್ಲಿ ಏನು ವೀಕ್ನೆಸ್ ಇದೆ, ಏನು ತಪ್ಪು ಮಾಡ್ತಾಯಿದ್ದೀನಿ, ಅದನ್ನು ಇಂಪ್ರೂವ್ ಮಾಡ್ಕೊಳ್ತಾ ಹೋದರೆ ಆ ಗಿಲ್ಟ್ ಫೀಲಿಂಗಿಂದ ನೀವು ಡೇನ ಸ್ಟಾರ್ಟ್ ಮಾಡಲ್ಲ, ಇಡೀ ದಿನಾನ ನೀವು ಪ್ರೊಡಕ್ಟಿವ್ ಆಗಿ ಮಾಡ್ಕೊಂಡು ಹೋಗ್ಬೋದು. ನೆಕ್ಸ್ಟ್, ನೀವು ಸುಪ್ರಭಾತ ಹಾಕ್ಕೊಂಡ್ರು ಅಥವಾ ಏನೇ ಮ್ಯೂಸಿಕ್ ಹಾಕ್ಕೊಂಡ್ರು ಮೈಲ್ಡ್ ವಾಲ್ಯೂಮು, ಮೈಲ್ಡ್ ಟೋನು, ಮ್ಯೂಸಿಕ್ಕೂ ಅಷ್ಟೇ ಪ್ಲೆಸೆಂಟ್ ಮ್ಯೂಸಿಕ್ನ ಕೇಳಬೇಕು. ಬೆಳಗ್ಗೆನೇ fast harsh music, fast beat music ಎಲ್ಲ ಕೇಳಿಬಿಟ್ರೆ, ನಾನು ಹೇಳಿದ್ನಲ್ಲ, ಮೈಂಡ್ ಆಗ್ತಾನೆ ಚಿಗುರ್ಕೊಳ್ತಾ ಇರುತ್ತೆ. ಸೊ ಅಂಥದ್ದೆಲ್ಲ ಮಾಡದೆ ಸ್ವಲ್ಪ ಮೈಲ್ಡಾಗಿ ಮ್ಯೂಸಿಕ್ ಕೇಳಬೇಕು. ಯಾವತ್ತೂ ಹಾರ್ಶ್ ಮ್ಯೂಸಿಕ್ ಕೇಳೋಕ್ಕೆ ಹೋಗ್ಬಾರ್ದು. ನೆಕ್ಸ್ಟ್ ಬಂದು ನಾವೇನು ತಪ್ಪು ಮಾಡೋದು ಬೆಳಗ್ಗೆ ಹೊತ್ತು ಅಂದರೆ, ಎದ್ದಿದ ತಕ್ಷಣ ಅಡುಗೆ ಮನೆ, ಎದ್ದಿದ ತಕ್ಷಣ ಕೆಲಸದಲ್ಲಿ ಇನ್ವಾಲ್ವ್ ಆಗಿಬಿಡ್ತೀವಿ. ಅದ್ರ ಬದಲಾಗಿ ಸ್ನಾನ ಮಾಡಿ, ಅಥವಾ ನೀವು ಸ್ನಾನ ಮಾಡೋ ಅಭ್ಯಾಸ ಒಂದು 1 ಅವರ್ ಆದಮೇಲೆ ಇದೆ ಅಂದರೆ ಮುಖ ತೊಳೆದು ಬ್ರಷ್ ಮಾಡಿ ಗ್ರೂಮ್ ಮಾಡ್ಕೊಳ್ಳಿ ನಿಮ್ಮನ್ನು ನೀವು. ಅಂದರೆ ಚೆನ್ನಾಗಿ ರೆಡಿಯಾಗಿ ಒಂದು ಬೊಟ್ಟಿಟ್ಕೊಂಡು ಒಂದು ಲಿಪ್ ಲೈನರು, ಲಿಪ್ ಬಾಮ್ ಹಚ್ಕೊಳ್ಳಿ, ಅಥವಾ ಒಂದು ಕಾಜಲ್ ಹಚ್ಕೊಳ್ಳಿ. ಒಂದು ಸಿಂಪಲ್ ಒಂದು ಮೂರು, ಇನ್ನು ಈ ಕ್ರೀಮ್ ಬೇಡ ಏನೂ ಬೇಡ, ನಿಮಗೆ ನೀವು ಪ್ರೆಸೆಂಟೇಬಲ್ ಆಗಿರ್ತೀರ ಎದ್ದಿದ ತಕ್ಷಣ. ಹೋಗ್ತಾ ಬರ್ತಾ ಕನ್ನಡಿಯಲ್ಲಿ ನಮ್ಮ ಮುಖ ನಾವು ನೋಡ್ಕೊಂಡಾಗ ಖುಷಿ ಅನಿಸುತ್ತೆ. ನೀವು ಈ ಕೂದಲೆಲ್ಲ ಹರಡ್ಕೊಂಡು ಹೆಂಗಂದ್ರೆ ಹಂಗೆ ನಾವು ನೈಟಿಗಳು ಹಾಕ್ಕೊಂಡು ಹೆಂಗಿದ್ರೆ ನೋಡೋರ್ಗೂ ಚೆನ್ನಾಗಿರಲ್ಲ, ನಮಗೆ ನಾವು ಚೆನ್ನಾಗಿರಲ್ಲ. ಸೊ ಒಂದು 5 ನಿಮಿಷ, 5 ಇಲ್ಲ ಫ್ರೆಂಡ್ಸ್ 2 ನಿಮಿಷ, ಒಂದು ಬೊಟ್ಟಿಡೋಕೆ 10 ಸೆಕೆಂಡು ಆಯಿತಾ. ಕಾಜಲ್ ಹಚ್ಕೊಂಡು ಲಿಪ್ ಬಾಮ್ ಹಚ್ಚೋಕ್ಕೆ ಎಷ್ಟೊತ್ತು ಬೇಕಾಗುತ್ತೆ. ಸೊ ಅದನ್ನೆಲ್ಲ ನಾವು ಮರ್ತು ಬಿಡ್ತೀವಿ ಬೆಳಗ್ಗೆ ಹೊತ್ತು. ಅಂಥ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬಾರ್ದು. ಪರ್ಸ್ನಲ್ ಗ್ರೂಮಿಂಗೂ ಇಂಪಾರ್ಟೆಂಟು.
ಒಂಥರ ಕಾನ್ಫಿಡೆನ್ಸ್ ಬರುತ್ತಪ್ಪ. ಯಾರನ್ನ ಸಡನ್ನಾಗಿ ಬಂದರು, ನಾವೇ ನಮ್ಮ ಹಸ್ಬೆಂಡ್ ಜೊತೆ ಮಾತಾಡ್ತಿದ್ದೀವಿ, ಮಕ್ಕಳ ಜೊತೆ ಮಾತಾಡ್ತಿದ್ದೀವಿ, ಹೆಂಗಂದ್ರೆ ಹಂಗೆ ಇದ್ದರೆ ಹೆಂಗಿರ್ತೀವಿ, ನಮಗೊಂಥರ ಮಾತಾಡೋಕ್ಕೇ ಇದಾಗುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಗ್ರೂಮ್ ಆದರೆ ಒಳ್ಳೆಯದು. ನೆಕ್ಸ್ಟ್ ಬಂದು ಬೆಳಗ್ಗೆ ಬೆಳಗ್ಗೆನೇ ಶುಗರ್ ಐಟಮ್ ತಿನ್ನೋದನ್ನು ಅವಾಯ್ಡ್ ಮಾಡಿ. ಅಂದರೆ ಇದೊಂಥರ ಕಾಫಿಗೆ ಸಕ್ಕರೆ ಹಾಕ್ಕೊಂಡು ಕುಡಿಯೋದು, ಅದೊಂಥರ ತುಂಬ ಅದು ಇನ್ಸ್ಟೆಂಟ್ ಎನರ್ಜಿ ಬಂದುಬಿಡುತ್ತೆ, ಆಯಿತಾ? ಆ ಟೈಮಿಗೆ ಎನರ್ಜಿ ಬರುತ್ತೆ ಮತ್ತು ಅದು ಡೌನ್ ಆಗುತ್ತೆ, ಆಯಿತಾ? ಸೊ ಅದಕ್ಕೆ ಶುಗರ್ ಐಟಮ್ಸ್ನ ಆದಷ್ಟು ಬೆಳಗ್ಗೆ ಹೊತ್ತು ಅವಾಯ್ಡ್ ಮಾಡೋದು ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಪೂಜೆ ಮಾಡೋದು ಮರೆಯೋದು ಮತ್ತು ಮೆಡಿಟೇಷನ್ ಮಾಡೋದು ಮರೆಯೋದು, ಇದು ಒಂಥರ ಮೆಂಟಲ್ ಹೆಲ್ತ್, ಮೈಂಡ್ ರಿಲ್ಯಾಕ್ಸೇಷನ್ ಮತ್ತು ಮೈಂಡ್ ಪೀಸ್ ಆಫ್ ಮೈಂಡಿಗೆ ತುಂಬಾ ಇಂಪಾರ್ಟೆಂಟು. ಸೊ ಅದಕ್ಕೇ ಅದನ್ನು ಮರೆಯೋಕ್ಕೆ ಹೋಗಬಾರ್ದು. ಏನೇ ಇದ್ದರೂ ಕೂಡ ಒಂದು 5 ನಿಮಿಷ ಸಿಗಲ್ವಾ ಪೂಜೆ ಮಾಡೋಕ್ಕೆ, ಮೆಡಿಟೇಷನ್ ಮಾಡೋಕ್ಕೆ, ಧ್ಯಾನ ಮಾಡೋಕ್ಕೆ, ಕಣ್ಣು ಮುಚ್ಕೊಂಡು ಬ್ರೀತಿಂಗ್ ಮೇಲೆ ಕಾನ್ಸಂಟ್ರೇಷನ್ ಮಾಡೋಕ್ಕೆ, ದೇವ್ರನ್ನ ನೆನೆಸ್ಕೊಳ್ಳೋಕ್ಕೆ ಅಷ್ಟೂ ಟೈಮ್ ಇಲ್ಲ ಅಂದರೆ ಲೈಫಲ್ಲಿ ಇನ್ನು ತುಂಬ ಕಷ್ಟ. ಸೊ ಅದನ್ನು ಮರಿಬಾರ್ದು. ಅದು ಏನೇ ಆದರೂ ಕೂಡ ನಮಗೆ ಭೂಮಿಗೆ ಹತ್ತಿರ ಇರಿಸುತ್ತೆ. ತಲೆ ಏನಾದರೂ ನಾವು ಏನೋ ಸಾಧಿಸ್ತಾ ಇದ್ದೀವಿ, ಏನೋ ಲೈಫಲ್ಲಿ ಸಕ್ಸಸ್ ಬರ್ತಾಯಿದೆ ಅಂದರೆ ಹೋಗ್ತಾ ಇರತ್ತೆ ಮೇಲೆ, ಏನೋ ಜಂಬ ಪಟ್ಬಿಡೋದು, ಏನೋ ದೊಡ್ಡದಾಗಿ ಏನೋ ಸಾಧಿಸ್ಬಿಟ್ಟಿದ್ದೀವಿ ಅಂತ ಅನ್ಸ್ಕೊಳ್ಳೋದು, ಅಂಥದ್ದೆಲ್ಲ ಬಿಟ್ಟು ಯಾವಾಗ ನಾವು ಪೂಜೆ ಮಾಡ್ತೀವಿ, ಮೆಡಿಟೇಷನ್ ಮಾಡ್ತೀವಿ, ಇಲ್ಲ ಸಾಧಿಸೋವಂಥದ್ದು ಲೈಫಲ್ಲಿ ತುಂಬ ಇದೆ, ಅಷ್ಟೊಂದು ಜಂಬ ಪಟ್ಬೇಡ, ನೀನು ಭೂಮಿಗೆ ಹತ್ತಿರನೇ ಇರು ಅನ್ನಂಗೆ ಹೇಳುತ್ತೆ, ಆಯಿತಾ? ಆ ಥರ ಅದನ್ನು ಮರಿಬಾರ್ದು. ನೆಕ್ಸ್ಟ್ ಬಂದು ತುಂಬ ತಪ್ಪು ಮಾಡೋದೇನು ಅಂದರೆ ಎದ್ದಿದ ತಕ್ಷಣ ಕಿಟಕಿಗಳನ್ನ ಓಪನ್ ಮಾಡಲ್ಲ, ಬಾಗಿಲನ್ನ ಕರೆಕ್ಟಾಗಿ ಓಪನ್ ಮಾಡಿರಲ್ಲ. ಕರೆಕ್ಟು, ರಾತ್ರಿ ಎಲ್ಲ ಕೆಲವರೆಲ್ಲ ಕಿಟಕಿ ಓಪನ್ ಮಾಡಿಕೊಂಡೆ ಮಲ್ಕೋತಾರೆ, ಇಲ್ಲ ಅಂತಲ್ಲ. ಕೆಲವರು ಬಾಗ್ಲು ಹಾಕ್ಕೊಂಡಿರ್ತಾರಲ್ವ, ಕಿಟಕಿ ಹಾಕ್ಕೊಂಡಿರ್ತಾರೆ, ಅವರೆಲ್ಲ ಓಪನ್ ಮಾಡಿ ಆದಷ್ಟು. ಅದು ನಮ್ಮ ಪ್ರಕೃತಿನೇ ಹೇಳ್ತಾ ಇದೆ, ಬೆಳಕು ಬರ್ತಾ ಇದೆ ಅಂದರೆ ಮನೆ ಒಳಗೇನೂ ಬೆಳಕು ಬರಬೇಕು. ಅದೊಂಥರ ಎನರ್ಜಿ. ಜೊತೆಗೆ ಏನೇ ಕ್ರಿಮಿ ಇದ್ದರು, ವರ್ಮ್ಸ್ ಜರ್ಮ್ಸ್ ಇದ್ದರು, ವರ್ಮ್ಸ್ ಅಲ್ಲ ಜರ್ಮ್ಸ್ ಇದ್ದರು, ಬ್ಯಾಕ್ಟೀರಿಯಾ ಇದ್ದರು, ಅದೆಲ್ಲ ಹೀಟ್, ಅದೊಂಥರ ನ್ಯಾಚುರಲ್ ಥೆರಪಿ ಥರ, ಅದೊಂಥರ ರೇಡಿಯೇಷನಿಂದ ಎಲ್ಲ ಸಾಯುತ್ತೆ ಅದು ಹೀಟಿಗೆ. ಸೊ ಅದು ಇಂಪಾರ್ಟೆಂಟ್. ಯಾವಾಗಲೂ ಬಾಗ್ಲು ಹಾಕ್ಕೊಂಡಿರೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅದು ಒಳ್ಳೆ ರೇಡಿಯೇಷನ್ಸ್ ಬಂದಾಗ ಪಾಸಿಟಿವ್ ವೈಬ್ ಥರ ಬಂದ್ಬಿಡುತ್ತೆ. ನೆಕ್ಸ್ಟ್ ಬಂದು ನಾನು ಹೇಳ್ದಂಗೆ ರೆಡಿ ಆಗೋದು ಎಷ್ಟು ಇಂಪಾರ್ಟೆಂಟು, ಒಳ್ಳೆ ಬಟ್ಟೆ ಹಾಕೋದು ಇಂಪಾರ್ಟೆಂಟೆ. ಬೆಳಗ್ಗೆ ಸ್ನಾನ ಮಾಡ್ತೀರಾ, ಕಂಫರ್ಟಬಲ್ ಬಟ್ಟೆ ಹಾಕ್ಕೊಂಬಿಡಿ. ಇಡೀ ದಿನ ನಮ್ಗೆ ಆಗಲ್ಲಪ್ಪ ಮತ್ತೆ ನಾವು ರೆಡಿ ಆಗ್ತೀವಿ, ಅದು ಭಾರಿ ಕಷ್ಟ. ಇಡೀ ಬೆಳಗ್ಗೆ ಅಷ್ಟೇ ನಮಗೆ ಟೈಮು, ಒಂದು 5-10 ನಿಮಿಷ, ಒಂದು 15 ನಿಮಿಷ ನಾವು ಟೈಮಿಗೆ ನಮಗೆ ನಾವು ಟೈಮ್ ಕೊಡ್ಕೊಂಡು, ಎಕ್ಸಸೈಸ್ ಬೇರೆ, ವಾಕಿಂಗ್ ಬೇರೆ, ಅದು ಬೇರೆ, ನಮಗೆ ಒಂಥರ ನೋಡೋಕೆ ನಾವು ಚೆನ್ನಾಗಿ ಕಾಣೋಕ್ಕೆ, ಬಟ್ಟೆ ಹಾಕ್ಕೊಳ್ಳೋಕ್ಕೆ, ಇದನ್ನೆಲ್ಲ ಕರೆಕ್ಟಾಗಿ ಮಾಡ್ಕೊಳ್ಳೋಕ್ಕೆ ಒಂದು ಬೇಕು, ಒಂದು 15 ನಿಮಿಷ ಅಷ್ಟು ಬೇಕಾಗುತ್ತೆ. ಅದನ್ನು ನೀಟಾಗಿ ರೆಡಿ ಆದರೆ ಇಡೀ ದಿನ ಕಂಫರ್ಟಬಲಾಗಿ ಇರ್ಬೋದು. ನೀವು ಯಾವಾಗಾನ ಯೋಚನೆ ಮಾಡಿದ್ದೀರೇನೋ, ಕೆಲವು ಸತಿ ಬೆಳಗ್ಗೆ ಬೆಳಗ್ಗೆನೇ ಟೈಟಾಗಿ ಏನಾದ್ರು ಡ್ರೆಸ್ ಅಥವಾ ಲೂಸ್ ಡ್ರೆಸ್ಸು ಅಥವಾ ಬ್ಲೌಸ್ ಏನಾದರೂ ತುಂಬ ಲೂಸಾಗಿ ಇಂಥದ್ದೆಲ್ಲ ಬಟ್ಟೆ ಹಾಕ್ಬಿಟ್ಟಿದ್ರೆ ಇಡೀ ದಿನ ಇರಿಟೇಷನ್, ಅದು ಯಾವಾಗ ಬಿಚ್ಚಾಕ್ಬಿಟ್ಟು ಬೇರೆ ಡ್ರೆಸ್ ಹಾಕೋತೀನೋ ಅನ್ನೋ ಲೆವೆಲ್ಗೆ ಆಗ್ತಿರುತ್ತೆ. ಸೊ ಅದಕ್ಕಿಂತ ಬೆಳಗ್ಗೆನೇ ಕಂಫರ್ಟಬಲ್ ಡ್ರೆಸ್ನ ಹಾಕ್ಕೊಳ್ಳೋದು ಇಂಪಾರ್ಟೆಂಟು.
ಆಮೇಲೆ ಮೇನಾಗಿ ಬೆಳಗ್ಗೆ ಹೊತ್ತು ತಪ್ಪು ಮಾಡೋದು ಎಲ್ಲರೂ ಏನು ಅಂದರೆ ನಗ್ನಗ್ತಾ ಇರೋದು. ಬೆಳಗ್ಗೆನ ಸ್ಟಾರ್ಟ್ ಆಗೋದೇ ಖುಷಿಯಿಂದ ಸ್ಟಾರ್ಟ್ ಮಾಡಿ. ಮಕ್ಕಳನ್ನ ನೋಡಿ ನಗ್ತಾಯಿರಿ, ಒಂದು ಸ್ಮೈಲ್ ಕೊಡಿ. ಹಸ್ಬೆಂಡ್ ಎದ್ದೇಳ್ತಾರ, ಒಂದು ಸ್ಮೈಲ್ ಕೊಟ್ಟು ನೋಡಿ. ಅವ್ರು ನಿಮ್ಮ ಬಾಂಡಿಂಗ್, ನಿಮ್ಮ ರಿಲೇಷನ್ಶಿಪ್ ಹೇಗಿರುತ್ತೆ, ನಿಮ್ಮ ದಿನ ಹೇಗಿರುತ್ತೆ, ಅವ್ರ ದಿನ ಹೇಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಏನೋ ಮುಖ ಸಿಂಡ್ರಿಸ್ಕೊಂಡು ಏನೋ ಆಕಾಶನೇ ತಲೆ ಮೇಲೆ ಬಿದ್ದಿದೆ ಅನ್ನೋ ಲೆವೆಲ್ಗೆ ಆಡೋ ಬದಲು ಎಲ್ಲರಿಗೂ ಇರುತ್ತಪ್ಪ, ಎಲ್ಲರಿಗೂ ಪ್ರಾಬ್ಲಮ್ ಇರುತ್ತೆ. ನಾನು ಹೇಳಿದ್ನಲ್ಲ, ನಮಗೆ ಅಂತ ಅಂದ್ಕೊಂಡ್ರೇ ಕಷ್ಟ ಅದು, ನಮಗೆ ಅಂತ ಅಂದ್ಕೊಂಡ್ರೆ ಆಕಾಶ ತಲೆ ಮೇಲೆ ಬೀಳೋದು. ಎಲ್ಲರೂ ಫೇಸ್ ಮಾಡ್ತಿದ್ದಾರೆ, ಒಬ್ರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಈಗ ಜುಲೈಯಲ್ಲಿ ಕೆಲವ್ರಿಗೆ ಜಾಸ್ತಿ ಇರುತ್ತೆ, ಕೆಲವ್ರಿಗೆ ಕಡಿಮೆ ಇರುತ್ತೆ. ಮತ್ತು ಆಗಸ್ಟಿಗೆ ಬಂದಾಗ ಯಾರಿಗೆ ಕಡಿಮೆ ಇರುತ್ತೆ ಅವ್ರಿಗೆ ಜಾಸ್ತಿ ಆಗುತ್ತೆ. ಸೊ ದೇವರು ಎಲ್ಲ ಬ್ಯಾಲೆನ್ಸ್ ಮಾಡ್ತಿರ್ತಾರೆ. ಅದು ನಮಗೆ ಕಷ್ಟಗಳು ಕಡಿಮೆ ಆಗಬೇಕು ಅಂದರೆ ಸ್ವಲ್ಪ ಪುಣ್ಯ ಜಾಸ್ತಿ ಮಾಡಿಕೊಂಡು, ಪಾಪಗಳನ್ನ ಕರ್ಮ ಕಡಿಮೆ ಮಾಡಿಕೊಂಡು, ಕರ್ಮ ಜಾಸ್ತಿ ಒಳ್ಳೆ ಕರ್ಮಗಳನ್ನ ಮಾಡಬೇಕು. ಅಂದರೆ ಒಳ್ಳೆ ಕಾರ್ಯ ಮಾಡಿದ್ರೆ ಕರ್ಮ ಒಳ್ಳೆಯದು, ನಮ್ಗೆ ಒಳ್ಳೆಯದೇ ಮಾಡುತ್ತೆ ಅಲ್ವಾ. ಸೊ ಅದಕ್ಕೇ ಯಾವಾಗಲೂ ಅಷ್ಟೇ ಪುಣ್ಯ ಕಟ್ಕೋಬೇಕು ಅಂತ ಹೇಳ್ತಾರೆ. ಆಗ ನಾವು ಸಫರ್ ಮಾಡೋದನ್ನು ಕಡಿಮೆ ಆಗುತ್ತೆ. ಯಾವಾಗಲೂ ದಿನಾನ ಸ್ಮೈಲಿಂಗಿಂದ ಸ್ಟಾರ್ಟ್ ಮಾಡಿ. ಸೊ ಟೆನ್ಷನಿಂದ, ಆ್ಯಂಗ್ಸೈಟಿಯಿಂದ ಈ ಥರ ಯಾವತ್ತೂ ಮಾಡೋಕ್ಕೆ ಹೋಗ್ಬೇಡಿ. ಇಡೀ ದಿನ ಚೆನ್ನಾಗಿರುತ್ತೆ. ಕೆಲವು ಸತಿ ನೀವು ಇಷ್ಟು ಮಾಡಿದರೂ ಕೂಡ ಏನೋ ಒಂದು ಹೆಚ್ಚು ಕಡಿಮೆ ಆಗ್ತಾನೇ ಇರುತ್ತೆ. ಬಟ್ ಅದನ್ನು ಧೈರ್ಯವಾಗಿ ಫೇಸ್ ಮಾಡ್ತಾ ಇರಬೇಕು. ಅದ್ರ ಜೊತೆ ನಾವೇ ದಿನಾನ ಸ್ವಲ್ಪ ಬೇಜಾರು ಮಾಡಿಕೊಂಡು ಅಪ್ಸೆಟ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿಬಿಟ್ರೆ ನೀವೇ ಯೋಚನೆ ಮಾಡಿ ನಮ್ಮ ಇಡೀ ದಿನ ಹೇಗಿರುತ್ತೆ ಅಂತ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಹೊಸ್ದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಸುಮಾರು ಜನ ಹೇಗಿದ್ದೀರಾ ಹೇಗಿದ್ದೀರಾ ಅಂತ ಕೇಳಿದ್ದೀರಾ. ನನ್ನ ವಾಯ್ಸ್ ಕೇಳಿನೇ ಗೊತ್ತಾಗಿರುತ್ತೆ ನಾನು ಪರ್ಫೆಕ್ಟ್ಲಿ ಆಲ್ ರೈಟ್, 100% ನಾನು ಚೆನ್ನಾಗಾಗಿದ್ದೀನಿ. ಸೊ ಇನ್ನು ಪ್ರಿಪ್ರೇಷನ್ ಅಂತೂ ಹೇಳ್ತೀನಲ್ಲ, ತುಂಬಾ ಕಷ್ಟ, ತುಂಬಾ ಕಷ್ಟ. ಹೆಂಗೆ ಓಡಾಡಬೇಕಪ್ಪ ಈಗಂತೂ ನಾನು ಕೆಲ್ಸಕ್ಕೆ ಹೋಗಿ ಬಂದಿದ ತಕ್ಷಣ ಇಲ್ಲಿಗೆ ಓಡಾಡಬೇಕು, ಮತ್ತೇನೋ ಶಾಪಿಂಗ್ ಮಾಡು, ಎಲ್ಲ ಜೋಡಿಸ್ಕೊ, ಇರಲಿ ಅದೊಂಥರ ಎಂಜಾಯ್ಮೆಂಟು, ಅದೊಂಥರ ಟೆನ್ಷನ್ನು ಇರುತ್ತೆ, ಇಲ್ಲ ಅಂತಲ್ಲ, ಅದನ್ನು ಎಂಜಾಯ್ ಮಾಡಬೇಕಷ್ಟೇ. ಒಂಥರ ಏನದು, ಹೊಸ ಮನೆಗೆ ಹೋಗ್ತೀವಿ, ಹೆಂಗೆ ಫಂಕ್ಷನ್ ಆಗುತ್ತೋ, ಹೆಂಗೆಲ್ಲ ಪೂಜೆಗಳಾಗುತ್ತೋ, ಏನೇನು ಬಟ್ಟೆಗಳು ತೆಗಿತೀವೋ, ಎಲ್ಲ ಒಂಥರ ಎಕ್ಸೈಟ್ಮೆಂಟ್ ಇರುತ್ತೆ. ಮಿಕ್ಸ್ಚರ್ ಆಫ್ ಆಲ್ ಫೀಲಿಂಗ್ಸ್. ಇದು ಈಸಿನೇ ಅಲ್ಲಪ್ಪ. ನನ್ನ ಪ್ರಕಾರ ಅಂತೂ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡೋದು ಒಂದೇ, ಮದುವೆ ಮಾಡೋದು ಒಂದೇ. ಅದೆಲ್ಲ ಗಾದೆಗಳು ಸುಮ್ಮನೆ ಮಾಡಿಲ್ಲ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತೆಲ್ಲ ಸುಮ್ಮನೆ ಹೇಳೇ ಇಲ್ಲ ಅದು. ನಾನು ಅದನ್ನು ಅನುಭವಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ experience, mixture of all feelings. So ಅದು ಏನೇನು ಆಗುತ್ತೆ ಏನೇನು ಎಲ್ಲ ಅಪ್ಡೇಟ್ ಮಾಡ್ತಿರ್ತೀವಿ. ಒಂದು ನಮಗೆ ಮೆಮೊರಿ ಅದು. ಒಂದು 10 ವರ್ಷ ಆದಮೇಲೆ ನಾನು ಯೂಟ್ಯೂಬ್ ಚಾನಲ್ ನೋಡಿದ್ರೆ ಹೌದಲ್ವ, ಹಿಂಗೆ ಮನೆ ಕಟ್ಟಿದ್ವಿ, ಹಿಂಗೆ ಶಾಪಿಂಗಿಗೆ ಹೋಗಿದ್ವಿ, ಹಿಂಗೆಲ್ಲ ತೊಗೊಂಡ್ವಿ, ಹಿಂಗೆ ಕೊಟ್ವಿ, ಹಾಂ ಅದೆಲ್ಲ ಮೆಮೊರೀಸ್ ನಮಗೂ. ಬಟ್ ನಿಮಗೂ ಅದೊಂಥರ ನಮ್ಮ ಜೊತೆ ಕನೆಕ್ಟ್ ಆಗ್ತಿರ್ತೀರ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ನೀವು, ನಿಜವಾಗ್ಲೂ ನನ್ನ ಯೂಟ್ಯೂಬ್ ಫ್ಯಾಮಿಲಿ ನೀವು. ನಾನು ಈ ಫ್ಯಾಮಿಲಿ ಹೆಂಗೋ ನೀವು ಹಾಗೆ. ಸುಮ್ಮನೆ ನಾವು ಪ್ರತಿಯೊಬ್ಬರು ಎಷ್ಟು ಕಮೆಂಟ್ ಮಾಡ್ತೀರಾ, ಹೇಗಿದ್ದೀರಾ ಈಗ, ಹೇಗಿದ್ದೀರಾ, ಬಿಸಿನೀರು ಕುಡೀರಿ, ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿಬೇಡಿ, ಕೋಲ್ಡ ಜಾಸ್ತಿ ಆಗುತ್ತೆ. ಯಾರು ತೊಗೋತಾರಪ್ಪ ಇಂಥ ಕನ್ಸನ್ನು? ಹಾಂ, ನೀವೆಲ್ಲೋ ನಾವೆಲ್ಲೋ. ಆಮೇಲೆ ನನಗೊಂದು ರಿಕ್ವೆಸ್ಟ್ ಆಯಿತಾ, ನೀವು ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಔಟ್ ಆಫ್ ಕ್ಯೂರಿಯಾಸಿಟಿ ಅಷ್ಟೇ, ಯಾವ್ಯಾವ ಊರಿಂದ ಅಂತ ಜಸ್ಟ್ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಊರು, ನಿಮ್ಮ ಹೆಸರನ್ನ ಹಾಕಿ. ಕೆಲವು ಸತಿ ಏನಾಗುತ್ತೆ ಗೊತ್ತಾ, ID, Gmail ಐಡಿನೇ ಬೇರೆ ಇರುತ್ತೆ ಹೆಸರು. ಸೊ ನಿಮ್ಮ ಹೆಸರು ಬೇರೆ ಇರುತ್ತಲ್ವ, ನಿಮ್ಮ ಹೆಸರು ನಿಮ್ಮ ಊರನ್ನ ಕಮೆಂಟ್ ಮಾಡಿ. ನನಗೆ ಇವತ್ತು ಅಟ್ಲೀಸ್ಟ್ ಒಂದು ಇಷ್ಟು ಕಮೆಂಟ್ ಬರುತ್ತೆ ಅಂತ ನೋಡೋಣ ಆಯಿತಾ, ಯಾವ್ಯಾವ ಊರಿಂದ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. So okay friends, thank you so much for your support, concern. ನಿಮ್ಗಾದರೆ ಒಂದು 10 ಸೆಕೆಂಡ್ ಬೇಡ್ಕೊಳ್ಳಿ ಅಷ್ಟೇ. ಎಲ್ಲ ಸುಸೂತ್ರವಾಗಲಿ, ಗೃಹ ಪ್ರವೇಶ ಎಲ್ಲ, ಅದೊಂದು ಏನಿಲ್ಲ, ಎಲ್ಲ ಗ್ರ್ಯಾಂಡಾಗಲಿ ಅದೆಲ್ಲ ಏನಿಲ್ಲ, ಬಂದವರು ಖುಷಿಯಿಂದ ನೆಮ್ಮದಿಯಿಂದ ಹೋಗಬೇಕು ಅಷ್ಟೇ. ಅದು ಯಾರು ಆರ್ಗನೈಸ್ ಮಾಡ್ತಾರಲ್ವ ಫಂಕ್ಷನ್ಸ್, ಅದು ಅವ್ರಿಗೆ ಗೊತ್ತು. ಊಟದ ವಿಷಯ ಇರ್ಬೋದು, ಪೂಜೆ ಇರ್ಬೋದು, ಎಲ್ಲ ನೆಮ್ಮದಿಯಾಗಿ ಸುಸೂತ್ರವಾಗಿ ಆಗಬೇಕು ಅಂತ ಒಂದು 10 ಸೆಕೆಂಡ್ ಬೇಡ್ಕೊಳ್ಳಿ. ನಾನಂತೂ ನಿಜವಾಗ್ಲೂ ಪ್ರತಿಯೊಬ್ರಿಗೂ ಬೇಡ್ಕೋತೀನಿ ಆಯಿತಾ. Thank you so much. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ಚಾನಲ್ನ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ನೋಡ್ತಾ ಇದ್ದೆ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ನಮಸ್ಕಾರ.